SION kannada ವೀಕ್ಷಕರೇ ನಮಸ್ಕಾರ, ನಾನು ಶಶಿರೇಖಾ. ಇವತ್ತು ನಮ್ಮ ದೇಶದಲ್ಲಿ ಶಿಕ್ಷಣವನ್ನ ಕೊಡಬೇಕು, ಎಲ್ಲಾ ಜನರು ಅಕ್ಷರಸ್ಥರಾಗ್ಬೇಕು ಅಂತ ಹೇಳುವಂತಹ ಒಂದು ಕಾಲ ಇತ್ತು. ಅದು ಸ್ವಾತಂತ್ರ್ಯ ಬಂದ ನಂತರ ಸರ್ಕಾರ, ಅವತ್ತಿನ ಕಾಂಗ್ರೆಸ್ ಸರ್ಕಾರ ಆ ಕಾಳಜಿಯನ್ನ ವಹಿಸಿತ್ತು. ಆದ್ರೆ ಇವತ್ತಿನ ಸರ್ಕಾರಗಳು, ಇನ್ಕ್ಲೂಡಿಂಗ್ ನಮ್ಮ ರಾಜ್ಯದಲ್ಲೂ ಇರುವಂತಹ ಕಾಂಗ್ರೆಸ್ ಸರ್ಕಾರ, ಆದ್ರೆ ಆ ಕಾಂಗ್ರೆಸ್ ಸರ್ಕಾರಕ್ಕೆ ಹಿಂದೆ ಕಾಂಗ್ರೆಸ್ ಇತ್ತಲ್ಲ, ಅದ್ರ ಆ ವಿಚಾರಧಾರೆಯನ್ನ ಇವರು ಅನುಸರಿಸ್ತಾ ಇಲ್ಲ. ಅದ್ರ ಜೊತೆಗೆ ಎಲ್ಲ ರಾಜಕಾರಣಿಗಳ ಮಕ್ಕಳು ಎಲ್ಲೆಲ್ಲಿ ಓದ್ತಾರೆ ಅಂದ್ರೆ, ನಿರ್ಮಲಾ ಸೀತಾರಾಮನ್ ಅವರ ಮಗಳು ಲಂಡನ್ ಸ್ಕೂಲ್ ಆಫ್ ಎಕನಾಮಿಕ್ಸ್ ನಲ್ಲಿ ಅಲ್ಲಿ ಕಲಿತಾರೆ. ಲಂಡನ್ ಸ್ಕೂಲ್ ಆಫ್ ಸ್ಕೂಲ್ ನಲ್ಲಿ ಎಕನಾಮಿಕ್ಸ್ ಕಲಿತಾರೆ. ಪಿಯೂಷ್ ಗೋಯಲ್ ಮಗ ಅವರು ಓದ್ಲಿಕ್ಕೆ ಹೋಗೋದು ಹಾರ್ವರ್ಡ್ ಯೂನಿವರ್ಸಿಟಿಲಿ. ಶಿವರಾಜ್ ಸಿಂಗ್ ಮಗ ಪೆನ್ಸಿಲ್ವೇನಿಯಾ ಯೂನಿವರ್ಸಿಟಿಲಿ ಓದ್ತಾರೆ. ಜ್ಯೋತಿರಾದಿತ್ಯ ಸಿಂಗ್ ಮಗ ಯೇಲ್ ಯೂನಿವರ್ಸಿಟಿಯಲ್ಲಿ ಓದ್ತಾರೆ. ವಿದೇಶಾಂಗ ಮಂತ್ರಿ ಎಸ್ ಜೈಶಂಕರ್ ಅವ್ರ ಮಗ ಜಾರ್ಜ್ ಟೌನ್ ವಿಶ್ವವಿದ್ಯಾಲಯದಲ್ಲಿ ಓದ್ತಾರೆ. ಇನ್ನು ನಮ್ಮ ರಾಜ್ಯದ ಮುಖ್ಯಮಂತ್ರಿ ಅವರ ಮೊಮ್ಮಗ, ಅವರ ಮೊಮ್ಮಗನ ಹೆಸರು, ಮೊಮ್ಮಗ ಅವರು ಓದ್ಕೊಂಡ್ ಬಂದಿದ್ದು ಜರ್ಮನಿಲಿ. ಅವ್ರಿಗೆ ಕನ್ನಡ ಅದಕ್ಕೆ ಜಾಸ್ತಿ ಚೆನ್ನಾಗಿ ಬರಲ್ಲ, ಆದ್ರೆ ಜರ್ಮನಿಲಿ ಓದ್ಕೊಂಡ್ ಬಂದಿದ್ದಾರೆ. ಹೀಗೆ ರಾಜಕಾರಣಿಗಳ ಮಕ್ಕಳು ಅವ್ರು ಓದಿ ದೊಡ್ಡ ಮಾರ್ಕ್ಸು ಅಥವಾ ಅಂಬೇಡ್ಕರ್ ಅಥವಾ ಗಾಂಧೀಜಿ ಅಂತ ಅದೇನೂ ಆಗ್ಲಿಲ್ಲ ಅವ್ರು ಯಾರೇನು ಇಲ್ಲೆಲ್ಲ ಓದಿ. ಆದ್ರೆ ಇವ್ರನ್ನೆಲ್ಲ ಓದಕ್ಕೆ ಕಳಿಸೋದು ಅವ್ರು ಇಂತಹ ಸ್ಥಳಗಳಿಗೆ. ಆದ್ರೆ ಬಡವ್ರ ಮಕ್ಕಳು ಎಲ್ಲಿ ಓದ್ಬೇಕು ಅಂತ ಹೇಳಿದ್ರೆ, ಬಡವ್ರ ಮಕ್ಕಳು ಯಾಕೆ ಓದ್ಬೇಕು ಅಂತ ಹೇಳಿ ಇರೋ ಸರ್ಕಾರಿ ಶಾಲೆಗಳನ್ನ ಮುಚ್ಚೋಕೆ ಇಡೀ ದೇಶದಲ್ಲಿ ಈ ಒಂದು ಫಾಸ್ಟ್ ಆಗಿ ಕುತಂತ್ರ ನಡೀತಾ ಇದೆ. ಯಾವ ಬಡವ್ರ ಮಕ್ಕಳಿಗೆ ಶಿಕ್ಷಣ ಸಿಗಬಾರ್ದು ಅನ್ನೋ ಹಿನ್ನೆಲೆಯಲ್ಲಿ ಒಂದು ಕುತಂತ್ರ ನಡೀತಾ ಇದೆ. ಅದನ್ನ ಆ ಹಕ್ಕನ್ನ ಕಿತ್ಕೊಳ್ಳಕ್ಕೆ ಎಲ್ಲ ಪ್ರಯತ್ನಗಳನ್ನ ರಾಜ್ಯ ಸರ್ಕಾರಗಳು, ಕೇಂದ್ರ ಸರ್ಕಾರಗಳು ಮಾಡ್ತಾ ಇದ್ದಾವೆ. ಕಳೆದ 5 ವರ್ಷದಲ್ಲಿ ದೇಶದಲ್ಲಿ ಒಟ್ಟು 37,000 ಸರ್ಕಾರಿ ಶಾಲೆಗಳನ್ನ ಮುಚ್ಚಿಬಿಟ್ಟಿದ್ದಾರೆ. 37,000 ಸರ್ಕಾರಿ ಶಾಲೆಗಳು ಮುಚ್ಚಿದ್ರೆ ಎಷ್ಟು ಮಕ್ಕಳಿಗೆ ಶಿಕ್ಷಣ ಕಸಿದುಕೊಳ್ಳಾಯ್ತು ಬಡವರ ಮಕ್ಕಳಿಗೆ ಅನ್ನೋದನ್ನ ಇಲ್ಲಿ ಯೋಚನೆ ಮಾಡ್ಬೇಕಾಗುತ್ತೆ. ಇನ್ನು ಕಳೆದ 10 ವರ್ಷದಲ್ಲಿ 89,441 ಸರ್ಕಾರಿ ಶಾಲೆಗಳನ್ನ ದೇಶದಲ್ಲಿ ಮುಚ್ಚಲಾಗಿದೆ. ಸರ್ಕಾರಿ ಶಾಲೆಗಳು ಏನು 8% ಅದರ ಬೆಳವಣಿಗೆ ಇದ್ರೆ, ಖಾಸಗಿ ಶಾಲೆಗಳು ಇನ್ಕ್ರೀಸ್ ಆಗಿರೋದು ಎಷ್ಟು ಅಂದ್ರೆ 14.9. ಅಂದ್ರೆ 2014, 2023ರಿಂದ 24ಕ್ಕೆ ಒಟ್ಟು 89,441 ಶಾಲೆಗಳು ಮುಚ್ಚಿಬಿಟ್ಟಿದ್ದಾವೆ. ಒಟ್ಟು ಇನ್ನು 2014ರಿಂದ 15, ಈಗ ನಾನು ಹೇಳಿದ್ದು 89,441. ಇನ್ನು 2024-25ರಲ್ಲಿ 70,000 ಶಾಲೆಗಳು ಒಂದೇ ವರ್ಷದಲ್ಲಿ ದೇಶದಲ್ಲಿ ಮುಚ್ಚಲಾಗಿದೆ. ಅಂದ್ರೆ ಕೆಲವ್ರಿಗೆ ಮಾತ್ರ ಶಿಕ್ಷಣ ಸಿಗ್ಬೇಕು, ಒಂದು ವರ್ಗಕ್ಕೆ ಅಥವಾ ಉಳ್ಳವರಿಗೆ ಮಾತ್ರ ಶಿಕ್ಷಣ ಸಿಗ್ಬೇಕು, ಉಳಿದವರಿಗೆ ಶಿಕ್ಷಣ ಸಿಗ್ಬಾರ್ದು ಅನ್ನೋ ಹಿನ್ನೆಲೆಯಲ್ಲಿ ಕೇವಲ 2024-25ರಲ್ಲಿ ಇಡೀ ದೇಶದಲ್ಲಿ 70,000 ಒಂದು ಲೈಟ್ನಿಂಗ್ ಸ್ಪೀಡ್ ನಲ್ಲಿ ಶಾಲೆಗಳನ್ನ ಮುಚ್ಚಲಾಗಿದೆ. ಈ 10 ವರ್ಷದಲ್ಲಿ ಮೋದಿ ಏನ್ ಮಾಡ್ತಾ ಇದ್ರು ಅಂದ್ರೆ ಶಾಲೆಗಳನ್ನ ಮುಚ್ಚಿಸ್ತಾ ಇದ್ರು. ಮೋದಿ ನೆಹರೂನ ಮತ್ತು ಕಾಂಗ್ರೆಸ್ನ ಬೈತಾ ಕಾಲ ಕಳೀತಾ ಇದ್ರು. ಇದೇ ಅವರ ಅಭಿವೃದ್ಧಿ. ಇನ್ನು ಸ್ವಾತಂತ್ರ್ಯ ನಂತರ ಅವತ್ತಿನ ನಾಯಕರು ಯಾರೆಲ್ಲ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗಿಯಾಗಿದ್ರು ಮತ್ತು ಅದಕ್ಕಾಗಿ ಎಷ್ಟೊಂದು ಜನ ಜೀವವನ್ನ ತೆತ್ತಿದ್ರು, ಅವರೆಲ್ಲರ ಆಶಯ ಒಂದಾಗಿತ್ತು. ಏನು ಅಂದ್ರೆ ನಮ್ಮ ದೇಶದಲ್ಲಿ ಶಿಕ್ಷಣದ ಮಹತ್ವವನ್ನ ಅರಿವು ಮಾಡ್ಬೇಕು. ಮತ್ತು ಅವತ್ತಿನ ಕಾಂಗ್ರೆಸ್ ಸರ್ಕಾರ ಏನ್ ಮಾಡ್ತು ಅಂದ್ರೆ ಹಳ್ಳಿ ಹಳ್ಳಿಗೆ ಶಾಲೆ ತೆಗೆದ್ರು. ಮಕ್ಕಳು ಅದೇ ಹಳ್ಳಿಲಿದ್ರೆ ಅಲ್ಲೇ ತಮ್ಮ ಕೆಲಸ ಕಾರ್ಯಗಳನ್ನ ಗಮನಿಸ್ತಾನೆ ಅದೇ ಶಾಲೆಯಲ್ಲಿ ಕಲಿಕೆಯನ್ನ ಮಾಡಬಹುದು ಅನ್ನೋ ಹಿನ್ನೆಲೆಯಲ್ಲಿ ಹಳ್ಳಿ ಹಳ್ಳಿಗೆ ಪ್ರಾಥಮಿಕ ಶಾಲೆಯನ್ನ ತೆಗೆದ್ರು. ಅದ್ರ ಜೊತೆಗೆ ವಯಸ್ಕರ ಶಿಕ್ಷಣವನ್ನು ಕೊಡ್ತಾ ಇದ್ರು. ನಾವು ಅದನ್ನ ನಾವು ಸಣ್ಣವರಿದ್ದಾಗ ಅಥವಾ ನಮ್ಮ ಆಗ ಟಿವಿ ಇನ್ನೂ ಬಂದಿರಲಿಲ್ಲ, ಏನು ಆಕಾಶವಾಣಿಯಲ್ಲಿ ವಯಸ್ಕರ ಶಿಕ್ಷಣ ಅನ್ನೋ ಒಂದು ಕಾರ್ಯಕ್ರಮ ಸಹ ಬರ್ತಾ ಇತ್ತು, ಅದನ್ನ ನಾವು ಕೇಳ್ತಾ ಇದ್ವಿ. ಆದ್ರೆ ಈಗ ಸ್ವಾತಂತ್ರ್ಯ ಬಂದಾದ್ಮೇಲೆ ಬಂದ ಸಮಯದಲ್ಲಿ ಕೇವಲ 18% ಅಷ್ಟೇ ಅಕ್ಷರಸ್ಥರಿದ್ರು ಅವತ್ತು ದೇಶದಲ್ಲಿ. 2011ರ ಜನಗಣತಿಯಲ್ಲಿ ಈಗ ಎಷ್ಟಾಗಿದ್ದಾರೆ ಅಂದ್ರೆ 74, 11ರ ಜನಗಣತಿ ನಾನು ಹೇಳ್ತಾ ಇರೋದು 74.04 ಇಷ್ಟು ಅಕ್ಷರಸ್ಥರ ಸಂಖ್ಯೆ ಜಾಸ್ತಿ ಆಗಿತ್ತು. ಈಗ ಡಬಲ್ ಎಂಜಿನ್ ಸರ್ಕಾರ ಎಲ್ಲೆಲ್ಲಿ ಬಿಜೆಪಿ ಇದೆ ಅಲ್ಲೆಲ್ಲ ಡಬಲ್ ಎಂಜಿನ್ ಸರ್ಕಾರ ಇರೋ ಕಡೆ ಶೀಘ್ರವಾಗಿ ಒಂದು ಶಾಲೆಗಳನ್ನ ಮುಚ್ತಾ ಬರ್ತಾ ಇದ್ದಾರೆ. ಶಾಲೆಗಳಂದ್ರೆ ನಾನು ಹೇಳ್ತಾ ಇರೋದು ಇದು ಸರ್ಕಾರಿ ಶಾಲೆಗಳಂತಾನೆ ತೆಗೆದುಕೋಬೇಕು. ಯಾಕೆ ಸರ್ಕಾರಿ ಶಾಲೆಗಳನ್ನ ಮುಚ್ತಾರೆ ಅಂತ ಹೇಳಿದ್ರೆ ಬಡವರು ಓದೋಕ್ ಸಾಧ್ಯ ಇರೋದು ಬರೀ ಸರ್ಕಾರಿ ಶಾಲೆಯಲ್ಲಿ, ಈ ಖಾಸಗಿ ಶಾಲೆಯಲ್ಲಿ ಈ ರಾಜಕಾರಣಿಗಳು ತೆಗೆದಿರುವಂತಹ ಶಾಲೆಗಳಲ್ಲಿ ರಾಜಕಾರಣಿಗಳು ಇವರು ಯಾರು ಸ್ವಾತಂತ್ರ್ಯ ಬಂದಾಗ ಆ ನಾಯಕರಿಗೆ ಯಾರಿಗೂ ಒಂದು ರಾಜಕಾರಣದಲ್ಲಿ ಶಾಲೆಯನ್ನ ತೆರೆದು ಬಿಸ್ನೆಸ್ ಮಾಡ್ಬೇಕು ಅಂತ ಅವ್ರಿಗೆ ಐಡಿಯಾನೇ ಇರ್ಲಿಲ್ಲ. ಆದ್ರೆ ಇವತ್ತು ರಾಜಕಾರಣಿಗಳು ತಮ್ಮ ಎಲ್ಲವನ್ನ ಬಲಪ್ರಯೋಗವನ್ನ ಬಳಸ್ಕೊಂಡು ಒಂದು ಶಾಲೆಗಳನ್ನ ತೆರೆದುಕೊಂಡ್ಬಿಡ್ತಾರೆ. ಆ ಶಾಲೆಗಳಲ್ಲಿ ಒಂದು ಅವ್ರ ಮನಸ್ಸೋ ಇಚ್ಛೆ ಲಕ್ಷಾಂತರ ರೂಪಾಯಿ ಅಷ್ಟು ಹಣವನ್ನ ಕೊಟ್ಟು ಶಾಲೆಯಲ್ಲಿ ಶಿಕ್ಷಣ ಪಡಿಬೇಕು ಅನ್ನೋ ರೀತಿಯಲ್ಲಿ ಒಂದು ವ್ಯವಸ್ಥೆಯನ್ನ ಇವತ್ತು ನಿರ್ಮಿಸ್ಕೊಂಡಿದ್ದಾರೆ. ಅಂದ್ರೆ ಏನು ಅಂಬೇಡ್ಕರ್ ಹೇಳಿದ್ರಲ್ಲ ಆ ಎಲ್ಲ ಆಶಯಗಳನ್ನ ಇವತ್ತು ಗಾಳಿಗೆ ತೂರಿದ್ದಾರೆ. ಪ್ರೈವೇಟ್ ಶಾಲೆಗಳು ಜಾಸ್ತಿ ಆಗ್ತಾ ಇದ್ದಾವೆ. ಈ ಖಾಸಗಿ ಶಾಲೆಗಳನ್ನ ಹಣ ಭರಿಸೋಕೆ ಸಾಧ್ಯ ಆಗಲ್ಲ ಬಡವರಿಗೆ. ಹಾಗೆ ಸರ್ಕಾರಿ ಶಾಲೆಗಳನ್ನು ಮುಚ್ತಾ ಹೋದ್ರೆ ನ್ಯಾಚುರಲ್ ಆಗಿ ಏನು ಬಡವರ ಶಿಕ್ಷಣದ ಹಕ್ಕು ಮುಗ್ದು ಹೋಗುತ್ತೆ. ಯಾಕಂದ್ರೆ ಅವ್ರನ್ನ ಪ್ರಶ್ನೆ ಮಾಡೋ ಬಹುಸಂಖ್ಯಾತ ಜನರಿರ್ಬಾರ್ದು. ಇದನ್ನ ವ್ಯವಸ್ಥಿತವಾಗಿ ಮಾಡ್ತಾ ಇದ್ದಾರೆ. ಇದು ನಮ್ಮ ರಾಜ್ಯದಲ್ಲೂ ನಡೀತಾ ಇದೆ. ನಮ್ಮ ಕರ್ನಾಟಕದಲ್ಲಿ 2024-25ರಲ್ಲಿ 462 ಶಾಲೆಗಳನ್ನ ಮುಚ್ಚಿದ್ದಾರೆ.
ಎಷ್ಟು ನೋಡಿ, ಮೊನ್ನೆ ತಾನೇ ಸಿದ್ದರಾಮಯ್ಯ ಅವರು ನಾನು ಆಧುನಿಕವಾಗಿ ಅರಸು ಅವರನ್ನ ಮೀರ್ಸಿದೀನಿ, ಅರಸು ಅವರ ಅವ್ರ ಮಾದರಿಗಿಂತ ನನ್ನ ಮಾದರಿ ಚೆನ್ನಾಗಿದೆ ಅಂತ ಹೇಳಿದ್ರು. ಅವ್ರಿಗೆ ಕೇಳಿಸ್ಕೋಬೇಕು, ಅವರು 462 ಶಾಲೆಗಳನ್ನ ಮುಚ್ಚಿದ್ದಾರೆ. ಇನ್ನು ಈಗಿರುವಂತಹ ಮಧು ಬಂಗಾರಪ್ಪ ಅವರು ಪ್ರಾಥಮಿಕ ಶಿಕ್ಷಣವನ್ನ ನೋಡ್ಕೊಳ್ಳುವಂತಹ ಅವರು ಒಬ್ಬ ಉದ್ಯಮಿ, ಅವ್ರದೇ ಶಾಲೆಗಳಿದಾವೆ. ಆ ಉದ್ಯಮಿ ಯಾವತ್ತೂ ಬಡವರಿಗೆ ಶಿಕ್ಷಣ ಕೊಡ್ಬೇಕು ಅಂತ ಯೋಚನೆ ಮಾಡಲ್ಲ. ಅಂತಹ ಉದ್ಯಮಿಯ ಕೈಯಲ್ಲಿ ಒಂದು ಶಿಕ್ಷಣದ ಇಲಾಖೆಯನ್ನ ಕೊಟ್ರೆ ಏನಾಗುತ್ತೆ ಅನ್ನೋದಕ್ಕೆ ಇದು ಸಾಕ್ಷಿ. ಈ 462 ಶಾಲೆಗಳನ್ನ ಮುಚ್ಚಿರೋದಕ್ಕೆ ಕಾರಣ, ಮೊದ್ಲೆಲ್ಲ ಸಿದ್ದರಾಮಯ್ಯ ಅವರು ಮೊದಲನೇ ಬಾರಿ ಅಧಿಕಾರ ವಹಿಸ್ಕೊಂಡಾಗ ಅವರು ಏಕೋಪಾಧ್ಯಾಯ ಶಾಲೆಗಳಿದ್ರು ಸಹ ನಡೆಸ್ಬೇಕು ಅಂತ ಹೇಳಿ ಅವಾಗ ಅವಕಾಶ ಕೊಟ್ಟಿದ್ರು. ಅದೇ ಮುಖ್ಯಮಂತ್ರಿ ಎರಡನೇ ಬಾರಿ ಅದೇ ಸಿದ್ದರಾಮಯ್ಯ ಅವರು CM ಆದಾಗ ಈ ರೀತಿ 462 ಶಾಲೆಗಳನ್ನ ಮುಚ್ಚಿದ್ದಾರೆ. ನಿಮ್ಗೆ ಹೇಳೋರು ಕೇಳೋರು ಯಾರು ಇಲ್ವಾ ಅಂತ ನಾನೇ ಪ್ರಶ್ನೆ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಈ ದೇಶ, ಒಂದು ದೇಶವನ್ನ ಹಾಳ್ ಮಾಡ್ಬೇಕು ಅಂದ್ರೆ ಆ ದೇಶದ ಶಿಕ್ಷಣ ವ್ಯವಸ್ಥೆಯನ್ನ ಹಾಳ್ ಮಾಡ್ಬಿಟ್ರೆ ಸಾಕು, ಆ ದೇಶ ತಾನಾಗೆ ಹಾಳಾಗೋಗುತ್ತೆ ಅಂತ ಹೇಳಿ ತಿಳಿದವರು ಅಥವಾ ಏನು ಶಿಕ್ಷಣ ತಜ್ಞರು ಹೇಳ್ತಾ ಇರ್ತಾರೆ. ಆ ರೀತಿ ನೀವು ನೀವು ನಿಮ್ ಇಷ್ಟ ಬಂದ ಹಾಗೆ ಶಾಲೆಗಳನ್ನ ಮುಚ್ತಾ ಇದ್ದೀರಲ್ಲ. ಅವತ್ತು ಗೋವಿಂದೇಗೌಡ್ರ ಕಾಲದಲ್ಲಿ ನಿಮ್ಮಷ್ಟು GST ನ ಅವರು ಅವತ್ತು ಇಷ್ಟು ತೆರಿಗೆನೂ ಬರ್ತಾ ಇರಲಿಲ್ಲ. ಆದ್ರೆ ಅವರು ಎಲ್ಲ ಅಷ್ಟು ಕಡಿಮೆ ತೆರಿಗೆಯಲ್ಲೂ ಸಹ ಶಿಕ್ಷಕರನ್ನ ಅಪಾಯಿಂಟ್ ಮಾಡ್ಕೊಳ್ತಾ ಇದ್ರು. ಸಿದ್ದರಾಮಯ್ಯ ಅವರು ನೀವೇನ್ ಮಾಡ್ತಾ ಇದ್ದೀರಾ? ನೀವೇನ್ ಆಧುನಿಕ ಅರಸು ಅಂತ ಹೇಳ್ಕೊಳ್ತೀರಲ್ಲ, ನೀವೇನ್ ಮಾಡ್ತಾ ಇದ್ದೀರಾ? ಶಿಕ್ಷಕರ ಅಪಾಯಿಂಟ್ಮೆಂಟ್ ಮಾಡಲ್ಲ. ಅಯ್ಯೋ, ನಿಮ್ಮ ಸುತ್ತಮುತ್ತ ಇರುವ ಎಲ್ಲ ರಾಜಕಾರಣಿಗಳು ಶಾಲೆಯನ್ನ ತೆರೆದ್ಕೊಂಡು ಕೂತಿದ್ದಾರೆ. ಆ ಶಾಲೆಗಳಿಗೆ ನೀವು ಸಹ ಹೋಗ್ತೀರಾ, ನೀವು ಹೋಗ್ತೀರಾ. ಎಷ್ಟೋ ಎಷ್ಟೋ ಬಾರಿ ಅವರನ್ನೆಲ್ಲ ಬೆನ್ತಟ್ಟಿ ಪ್ರೋತ್ಸಾಹ ಮಾಡಕ್ಕೆ ರಾಜಕಾರಣಿಗಳು ನಿಮ್ಗೆ, ನೀವು ಜನ ತಿಳ್ಕೊಳ್ಳಿ, ನಿಮ್ಗೆ 10,000 ಅಥವಾ ಈ 10,000 ಹಣವನ್ನ ಓಟ್ ಹಾಕಕ್ಕೆ ಬಿಹಾರದಲ್ಲಿ ಕೊಟ್ರು. ಇವತ್ತು ಅವ್ರ ಪಾಡೆಲ್ಲ ಏನಾಗ್ತಿದೆ ಅಂತ ಆ ಬಿಹಾರದ ಜನ ಇವತ್ತು ಪಶ್ಚಾತ್ತಾಪ ಪಟ್ರೆ ಏನೂ ಪ್ರಯೋಜನ ಇಲ್ಲ. ಅವತ್ತು ಮಹಿಳೆಯರಿಗೆ ಮುಖ್ಯವಾಗಿ ಹಣವನ್ನ ಕೊಡ್ತಾ ಇದ್ದಾರೆ. ಯಾಕಂದ್ರೆ ಮಹಿಳೆಯರು ಮುಗ್ಧರು. ಈ ದೇಶದಲ್ಲಿ ಮಹಿಳೆಯನ್ನ ಎರಡನೇ ದರ್ಜೆ ನಾಗರಿಕರಂತೆ ಯಾಕೆ ನೋಡ್ಕೊಳ್ತಾರೆ ಅಂದ್ರೆ, ಆಕೆಗೆ ಬಹುಸಂಖ್ಯಾತ ಮಹಿಳೆಯರಿಗೆ ಇನ್ನೂ ಆರ್ಥಿಕ ಸಬಲೀಕರಣ ಬಂದಿಲ್ಲ. ಇವರು ಬರೋಕ್ಕೂ ಬಿಡಲ್ಲ ಇಂತಹ ರಾಜಕಾರಣಿಗಳು. 10-10 ಸಾವಿರ ಕೊಟ್ಟು ಅವ್ರು ಬಾಯಿ ಮುಚ್ಚಿಸ್ತಾರೆ. 10,000 5,000 ಕೊಟ್ಟು ಕರ್ನಾಟಕದಂತ ರಾಜಕಾರಣದಲ್ಲಿ 5,000 ಕೊಡ್ಬೋದೇನೋ ಅವ್ರಿಗೆ. ನೀವು ಆ ಹಣಕ್ಕೆ ನೀವು ಕೈ ಒಡ್ಡಿದ್ರೆ ಅವರು ಅವ್ರ ಶಾಲೆಗೆ, ಸರ್ಕಾರಿ ಶಾಲೆ ಮುಚ್ಚಿಸ್ತಾರೆ. ಅವ್ರ ಶಾಲೆಗೆ ನಿಮ್ ಮಕ್ಳನ್ನ ನೀವು ಸೇರ್ಸಕ್ಕಾಗಲ್ಲ. ಒಂದ್ ವೇಳೆ ಸೇರ್ಸ್ಬೇಕು ಅಂದ್ರೆ ನಿಮ್ಮ ಜಮೀನನ್ನ ಮಾರ ಹಾಕ್ಬೇಕು, ಇಲ್ಲ 5-10 ಲಕ್ಷ ಕೊಟ್ಟು ಅವ್ರ ಶಾಲೆಗೆ ಎಷ್ಟು ವರ್ಷ ಅಂತ ಕಟ್ತೀರಾ? 5ರಿಂದ 10 ಲಕ್ಷವನ್ನ ನೀವು SSLCನೂ ಸಹ ದಾಟ್ಸಕ್ಕಾಗಲ್ಲ. ಇವ್ರ ಶಾಲೆಯಲ್ಲಿ ಮಕ್ಕಳನ್ನು ಓದ್ಸಕ್ಕೆ ನೀವು ಪ್ರಯತ್ನ ಮಾಡಿದ್ರೆ. ಆದ್ರಿಂದ ಪ್ರತಿಯೊಂದು ಹಳ್ಳಿಯಲ್ಲೂ ಗ್ರಾಮದಲ್ಲಿ ಶಾಲೆ ಇರ್ಬೇಕು ಅಂತ ಹೇಳಿ ಅವತ್ತಿನ ಗಾಂಧೀಜಿ, ನೆಹರು ಇಂಥವ್ರಿಗಿಂತ ದೊಡ್ಡವರಾಗ್ಬಿಟ್ಟಿದ್ದಾರೆ ಇವತ್ತು ಸಿದ್ದರಾಮಯ್ಯ ಅವರು. ಮ್ಯಾಗ್ನೆಟ್ ಶಾಲೆಯನ್ನ ತೆರೀತಾರಂತೆ. ಈಗ ಮ್ಯಾಗ್ನೆಟ್ ಶಾಲೆಯನ್ನ ತೆರಿತೀವಿ, ಈಗ ಗ್ರಾಮಕ್ಕೊಂದು ಶಾಲೆ ಬೇಡ, ಆ ಶಾಲೆಗಳ ಆಸ್ತಿಯನ್ನ ಏನ್ ಮಾಡ್ತಾರೆ ಅಂತ ಹೇಳಿ ಇವತ್ತು ನಮ್ಮ ಚಾನಲ್ ಒಂದು ವಿಶೇಷ ವರದಿಯನ್ನ ಕೊಟ್ಟಿದ್ವಿ, ತನಿಖಾ ವರದಿ. ಅದೇನಂದ್ರೆ ಮೈಸೂರಿನ ಇಟ್ಟಿಗೆಗೂಡ್ನಲ್ಲಿ ಒಂದು ಸರ್ಕಾರಿ ಶಾಲೆಯನ್ನ ಮುಚ್ಚಿ ಇವತ್ತು ಒಂದು ಕಾಂಪ್ಲೆಕ್ಸ್ ಮಾಡಿ ಯುವರಾಜ ಅನ್ನೋ ಒಂದು ಸಿಲ್ಕ್ ಮಾರಾಟ ಮಾಡುವಂತಹ ಸಂಸ್ಥೆ, ಸಿಲ್ಕ್ ಸ್ಯಾರಿಗಳು ಏನೋ ಮಾರಾಟ ಮಾಡುವಂತಹ ಸಂಸ್ಥೆಗೆ ಆ ಒಂದು ಕಾಂಪ್ಲೆಕ್ಸ್ ಅನ್ನ 3 ಅಂತಸ್ತಿನ ಈ ಕಾಂಪ್ಲೆಕ್ಸ್ ಅನ್ನ 3 ಕೋಟಿಯಲ್ಲಿ ಕಟ್ಟಿ ಇವತ್ತು ಅದನ್ನ ಅವರಿಗೆ ಕೇವಲ 5 ಲಕ್ಷಕ್ಕೆ ಬಾಡಿಗೆ ಕೊಟ್ಟಿದ್ದಾರೆ. ಅಂದ್ರೆ ಶ್ರೀಮಂತರಿಗೆ ನಮ್ಮೆಲ್ಲರ ಏನು ಟ್ಯಾಕ್ಸ್ ಮನಿಯನ್ನ ಬಂಡವಾಳ ಮಾಡಿರುವ ಸರ್ಕಾರ ಆ ಬಂಡವಾಳ ಹೋಗಿ ಶ್ರೀಮಂತರಿಗೆ ಕಟ್ಕೊಡಕ್ಕೆ ಹೂಡಿಕೆ ಮಾಡುತ್ತೆ. ನಾಚಿಕೆ ಆಗ್ಬೇಕು ಈ ರಾಜಕಾರಣಿಗಳಿಗೆ, ಇವ್ರಿಗೆ ನಾಚಿಕೆ ಆಗ್ಬೇಕು ಇವ್ರಿಗೆ. ನಮ್ಮ ಹಣ 1 ರೂಪಾಯಿನೂ ವೇಸ್ಟ್ ಮಾಡಬಾರ್ದು ಅನ್ನೋ ಜಾಗ್ರತೆ ಇಲ್ಲದೆ ಅವರು ಇವರ ನಡುವೆನೆ ಎಂತೆಂಥವ್ರು ಇದ್ದು ಹೋದ್ರು. ಒಂದು ಪೆನ್ನನ್ನು ಸಹ ನಾನು ಬಳಸಲ್ಲ, ನಾನು ಸರ್ಕಾರದ ಪೆನ್ನನ್ನ ಅಂತ ಹೇಳಿ ವಿಶ್ವೇಶ್ವರಯ್ಯನವರು ಹೇಳಿದ್ರು. ಅಂತ ವಿಶ್ವೇಶ್ವರಯ್ಯನವರು ಎಲ್ಲಿ ಇವತ್ತು DK Shivakumar ಮತ್ತು ಸಿದ್ದರಾಮಯ್ಯ ಅಂತವ್ರು ಎಲ್ಲಿದ್ದಾರೆ? ಸಿದ್ದರಾಮಯ್ಯ ಅವ್ರಿಗೆ ಯಾಕೆ ಹೇಳ್ತಿದ್ರು? ಸಿದ್ದರಾಮಯ್ಯ ಅವರೇ ಅಧಿಕಾರಿಗಳು ತಪ್ಪು ಮಾಡಿದ್ರು ಸಹ ತಲೆಗ್ ಬರೋದೇ ಸಿದ್ದರಾಮಯ್ಯ ಅವ್ರ ಸರ್ಕಾರ ಅಂತಾನೆ. ಅದ್ರಿಂದ ನಾವು ಅವ್ರ ಹೆಸರನ್ನೇ ಹೇಳ್ತೀವಿ. ಸಿದ್ದರಾಮಯ್ಯ ಅವರು ಇವತ್ತು CM ಆಗಿದಿರಲ್ಲ, ನೀವು CM ಆಗಕ್ಕೆ ಯಾರ ಕಾರಣ? ನೀವು ಹೇಳ್ಬೋದು ನಮ್ ತಂದೆ ಸೇರ್ಸಿದ್ರು ಅಂತ. ನಿಮ್ ತಂದೆ ಹೋಗಿ ಸೇರ್ಸೋಕೆ ಅಲ್ಲಿ ವ್ಯವಸ್ಥೆ ಮಾಡಿದ್ ಯಾರು? ಅವತ್ತಿನ ಕಾಂಗ್ರೆಸ್ ಸರ್ಕಾರ. ಇವತ್ ನೀವು ನಿಮ್ಮ ರಾಜಕೀಯ ಪಾಠ ಗಿಳಿಪಾಠವನ್ನ ಎಳ್ಸ್ಕೊಂಡ್ ಬಂದಿದ್ದು ದೇವೇಗೌಡರ ಹತ್ರನೇ ಇದ್ರೂನು ಸಹ ಅವತ್ತಿನ ಕಾಂಗ್ರೆಸ್ ಸರ್ಕಾರದ ದೂರದೃಷ್ಟಿಯಿಂದನೇ ನೀವು ಶಿಕ್ಷಣ ಪಡೆಯೋಕಾಯ್ತು. ನೀವು ಶಿಕ್ಷಣವಂತರಾಗಿ ಏನು ಒಂದು ಲಾ ಮಾಡಿದ್ರಿ, ಲಾ ಪ್ರಾಕ್ಟೀಸ್ ಮಾಡಿದ್ರು ಬಿಟ್ರು, ಒಟ್ನಲ್ಲಿ ಲಾ ಮಾಡಿದ್ರಿ ಇವತ್ತು. ಆದ್ರೆ ನೀವು CM ಆಗಿ ನಿಮ್ಮ ಜಿಲ್ಲೆಯಲ್ಲಿ ಒಂದು ಲಾ ಕಾಲೇಜ್ ನೀವು ತೆಗಿಲಿಲ್ಲ. ಒಂದು ಲಾ ಕಾಲೇಜ್ ನೀವು ತೆಗಿಬಹುದಿತ್ತು. ಅದೇ ಶಾಲೆ ಏನು ಕಟ್ಟಿದ್ರಲ್ಲ ಆ ಜಾಗದಲ್ಲಿ ಒಂದು ಲಾ ಕಾಲೇಜ್ನ ತೆಗಿಬಹುದಿತ್ತು. ಆದ್ರೆ ನೀವು ಯಾರ ಸ್ವಾರ್ಥಕ್ಕೆ ಒಳಗಾಗಿದ್ದೀರಾ, ಯಾವ ಸ್ವಾರ್ಥ ನಿಮ್ಮ ಹಿಂದೆ ಕೆಲಸ ಮಾಡ್ತಾ ಇದೆ ಅಂತ ರಾಜ್ಯದ ಜನರಿಗೆ ಹೇಳಿ. ನಾವು ನಿಮ್ಮ ಮನೆಯ ಹಣದ ಲೆಕ್ಕವನ್ನ ಕೇಳ್ತಾ ಇಲ್ಲ. ನೀವು ನಮ್ಮ ರಾಜ್ಯದ ಹಣವನ್ನ, ನಮ್ಮ ಟ್ಯಾಕ್ಸ್ ಮನಿಯನ್ನ ಯಾವ ಯುವರಾಜ್ ಸಿಲ್ಕ್ಗೆ ಹೂಡಿಕೆ ಮಾಡಿದ್ದೀರಾ ಅಂತ ಪ್ರಶ್ನೆ ಕೇಳ್ತಾ ಇದ್ದೀವಿ.
ಎಲ್ಲ ಮಹಿಳೆಯರಿಗೆ ಉಚಿತ ಶಿಕ್ಷಣ ಅಂತ ಹೇಳ್ತೀರಾ. ಬರೀ ಡಿಗ್ರಿ ಮಾಡಿದ್ರೆ ಇವತ್ತು BE ಮಾಡಿರೋ ಅವ್ರಿಗೂ ಸಹ 11,000 ಸ್ಯಾಲ್ರಿ ಅಂತ ಹೇಳ್ತಾ ಇದ್ದಾರೆ. ಒಂದ್ಸರಿ ಮಾರು ವೇಷದಲ್ಲಿ ಹೋಗ್ ಬನ್ನಿ, ಇಡೀ ರಾಜ್ಯದಲ್ಲಿ ಯಾವ ರೀತಿ ಶಿಕ್ಷಣ ವ್ಯವಸ್ಥೆ ಕುಸ್ತಿದೆ, ಆಡಳಿತ ಕುಸ್ತಿದೆ. ಈ ಹಿಂದೆ ಎಂದೆಂದೂ ಈ ರೀತಿ ಆಡಳಿತ ಕುಸ್ತಿರ್ಲಿಲ್ಲ, ನಿಮ್ಮ ಸರ್ಕಾರದಲ್ಲಿ ಕುಸ್ತಿರುವಂತಹ ಆಡಳಿತ ವ್ಯವಸ್ಥೆ ಆ ಮಟ್ಟಕ್ಕೆ ಹೋಗಿದೆ. ಏಕೋಪಾಧ್ಯಾಯ ಶಾಲೆಯನ್ನ ನಡೆಸಿದ ಸಿದ್ದರಾಮಯ್ಯ ಅವರು ಈ ರೀತಿ ಯಾಕೆ ಹೀಗೆ ಬದಲಾದ್ರು, ಇವ್ರಿಗೆ ಇರುವಂತಹ ಅಂತಹ ಒತ್ತಡಗಳೇನು ಅನ್ನೋ ಒಂದು ಪ್ರಶ್ನೆ ಇಲ್ಲ ಆಗ್ತದೆ. ಆದ್ರೆ ಇವರು ಇಂಥ ಒತ್ತಡಗಳ ವಿಚಾರ ಬಂದಾಗ ಹೈಕಮಾಂಡ್ ಹೈಕಮಾಂಡ್ ಕಡೆ ಕೈ ತೋರಿಸ್ತಾರೆ. ಆದ್ರೆ ಹೈಕಮಾಂಡ್ ಹೇಳಿದ್ಯಾ ಅವರಿಗೆ? ಅದೇ ಹೈಕಮಾಂಡ್ ನ ಹಿರಿಯರು ಅವತ್ತು ಶಾಲೆಗಳನ್ನ ತೆರೆದಿದ್ದು, ಗ್ರಾಮಕ್ಕೊಂದು ಶಾಲೆ ಅಂತ ಹೇಳಿ. ಆದ್ರೆ ಆ ಶಾಲೆಗಳನ್ನ ಉಳಿಸ್ಕೊಳ್ದೆ ಇವತ್ತು ನಾವು ಮ್ಯಾಗ್ನೆಟ್ ಶಾಲೆ ಮಾಡ್ತೀವಿ, ಮ್ಯಾಗ್ನೆಟ್ ಶಾಲೆ ತಾಲೂಕಿಗಿರುತ್ತೆ, ಅಲ್ಲಿನ ಮಕ್ಕಳನ್ನೆಲ್ಲ ಕರ್ಕೊಂಡೋಗಿ ನಾವು ಬಸ್ ವ್ಯವಸ್ಥೆ ಮಾಡ್ತೀವಿ. ನೀವು ಬಸ್ ವ್ಯವಸ್ಥೆ ಮಾಡ್ಬೇಡಿ, ಇರೋ ಶಾಲೆಗೆ ಶಿಕ್ಷಕರ ವ್ಯವಸ್ಥೆ ಮಾಡಿ. ಮೊದ್ಲಿಗೆ ಶಿಕ್ಷಕರನ್ನ ನೀವ್ ಯಾಕೆ ಅಪಾಯಿಂಟ್ ಮಾಡಲ್ಲ? ಅದಕ್ಕೆ ಉತ್ತರ ಇದೆಯಾ? ಒಂದು ಶಾಲೆ ಚೆನ್ನಾಗಿರ್ಬೇಕು, ಅದು ಚೆನ್ನಾಗಿ ಬೆಳಿಬೇಕು ಅಂದ್ರೆ ಪರ್ಮನೆಂಟ್ ಆದ ಶಿಕ್ಷಕರು ಇರ್ಬೇಕು. ಅದಕ್ಕೂ ಗುತ್ತಿಗೆ ಕೊಡ್ತೀರಾ? ಗುತ್ತಿಗೆ ಕೊಟ್ಟು ರಾಜಕಾರಣಿಗಳ ಬಾಮೈದಾನೋ ಮೈದಾನೋ ಯಾವ್ದೋ ಒಂದು ಹಿಟ್ಟನ್ನ ತೆಗೆದುಕೊಂಡೋಗಿ ಅಲ್ಲಿ ಹಾಕ್ತೀರಾ, ಅವ್ರಿಗೆ ಗುತ್ತಿಗೆ ಸಿಗ್ಬೇಕು ಅಂತ. ನಿಮ್ಗೆ ಯಾರು ಹಿಂದೆ ಇಂದಿರಾ ಗಾಂಧಿ ಕಾಲದಲ್ಲಿ ಎಲ್ಲವನ್ನೂ ರಾಷ್ಟ್ರೀಕರಣ ಮಾಡ್ತಾ ಬಂದ್ರು, ನಿಮ್ಮನ್ನೆಲ್ಲ ಖಾಸಗೀಕರಣ ಮಾಡೋಕೆ ಅವಕಾಶ ಯಾರು ಕೊಟ್ರು? ಇಂದಿರಾ ಗಾಂಧಿ ಅವರ ಅಂಬೇಡ್ಕರ್ ಕಾನೂನು ಕೊಟ್ಟಿದ್ಯಾ ಅಥವಾ ಮೋದಿ ಅವರ ಕಾನೂನು ಕೊಟ್ಟಿದ್ಯಾ ಅಂತ ಹೇಳಿ ಸಿದ್ದರಾಮಯ್ಯ ಅವರು ಸ್ಪಷ್ಟಪಡಿಸ್ಬೇಕು. ಸಿಎಂ ಸಿದ್ದರಾಮಯ್ಯ ಅವರು ಸಹ ಇವತ್ತು ಸಿಎಂ ಆಗ್ಲಿಕ್ಕೆ ಕಾರಣ ಅವತ್ತಿನ ಕಾಂಗ್ರೆಸ್ ಸರ್ಕಾರ ಏನಿತ್ತಲ್ಲ, ಅವರು ದೂರದೃಷ್ಟಿಯಿಂದ ಗ್ರಾಮಕ್ಕೊಂದು ಶಾಲೆ ಮಾಡಿದ್ಕೆ ಸಿದ್ದರಾಮಯ್ಯ ಅವರು ಅಕ್ಷರವನ್ನ ಕಲ್ತು ಇವತ್ತು ಸಿಎಂ ಆಗೋಕೆ ಕಾರಣರಾಗಿದ್ದು. ಇವತ್ತು ಸಿದ್ದರಾಮಯ್ಯ ಅವರು ಏನ್ ಮಾಡ್ತಾ ಇದ್ದಾರೆ, ಆತ್ಮಾವಲೋಕನ ಮಾಡ್ಕೊಳ್ಳಿ. ಇನ್ನಾದ್ರೂ ನೀವು ಸಿಎಂ ಸ್ಥಾನ ಅದ್ಯಾವುದು ಶಾಶ್ವತ ಇಲ್ಲ. ಸಿಎಂ ಇರ್ತಾರೆ, ನೀವೆಲ್ಲ ಯಾರೋ ಒಬ್ರು ಇರ್ತಾರೆ, ಸಿಎಂ ಅನ್ನೋರು ಹೆಸರು ಬದಲಾಗ್ತಾ ಇರುತ್ತೆ, ಅದ್ರ ಹುದ್ದೆ ಇರುತ್ತೆ. ಆದ್ರೆ ಆಗ ನೀವ್ ಏನ್ ಮಾಡಿದ್ರಿ, ನಿಮ್ಮ ಜಿಲ್ಲೆ, ನಿಮ್ಮ ಡಿಸ್ಟ್ರಿಕ್ಟ್ಗೆ ಒಂದು ನೀವೊಂದ್ ಲಾ ಕಾಲೇಜ್ ಮಾಡ್ಬೋದಿತ್ತು. ನಿಮ್ಗೆ ಇಷ್ಟೊಂದು ಒಳ್ಳೆ ಪವರ್ ಬಂದಿತ್ತಲ್ಲ, ಅದನ್ ಬಿಟ್ಟು ಆ ಸಿಲ್ಕ್ ಅಂಗಡಿಯವರಿಗೆ ಹೋಗಿ ನೀವು ನಿಮ್ಮ ಸರ್ಕಾರಿ ಶಾಲೆಯನ್ನ ಕೊಟ್ಟಿದ್ರಲ್ಲ. ಅವತ್ತಿನ ಮಹಾರಾಜರು ಅವರು ಎಷ್ಟು ದೂರದೃಷ್ಟಿಯಿಂದ ಮಕ್ಕಳಿಗೆ ಶಿಕ್ಷಣ ಸಿಗ್ಲಿ ಅಂತ ಹೇಳಿ ಇಟ್ಕೆಗೂಡಿನಲ್ಲಿ ಸರ್ಕಾರಿ ಶಾಲೆಯನ್ನ ತೆಗ್ದಿದ್ರು, ಆಮೇಲೆ ಸ್ವಾತಂತ್ರ್ಯ ನಂತರ ಅದು ಬಂದಿತ್ತು. ನಿಮ್ಮ ಕುಟುಂಬದಿಂದ ಇಂತಹ ಒಂದು ಯಾವ್ದಾದ್ರು ದಾನ ಮಾಡಿದ್ದೀರಾ ನೀವು? ನೀವು ಇಂದಿರಾ ಗಾಂಧಿ ಅವ್ರ ಕುಟುಂಬದವ್ರು ಮಾಡಿದ್ದಾರೆ, DK Shivakumar ಕುಟುಂಬದವ್ರು ಮಾಡಿದಾರ ಈ ತರ ದಾನ ಧರ್ಮನ? ಶಾಲೆಗಳನ್ನೇ ಕಟ್ಸಿ ಬಿಡೋದು, ಬಂಗ್ಲೆಗಳನ್ನೇ ಕೊಡೋದು ಅಂತ ದಾನ ನೀವ್ ಯಾರಾದ್ರೂ ಮಾಡಿದ್ರ? ಇವತ್ತಿನ ಸಿಎಂ ಸಿದ್ದರಾಮಯ್ಯ ಒಳಗೊಂಡಂತೆ ಯಾರಾದ್ರೂ ರಾಜಕಾರಣಿಗಳು ಮಾಡ್ತಾರಾ? ಮಾಡಲ್ಲ. ಮಾಡಿದವರ ದಾನವನ್ನು ಯಾಕೆ ಅಪವ್ಯಯ ಮಾಡ್ತಾ ಇದ್ದೀರಾ?
ಶಾಲೆಗಳನ್ನ ಮುಚ್ಚಬೇಡಿ, ನಮ್ಮನ್ನ ಹಿಂದಿನ ದಿನಮಾನಗಳಿಗೆ ಕರೆದುಕೊಂಡು ಹೋಗ್ಬೇಡಿ. ಅದಕ್ಕೆ ಅಂಬೇಡ್ಕರ್ ಸಂವಿಧಾನದಲ್ಲಿ ಅವಕಾಶ ಇಲ್ಲ. ಈ ದೇಶದಲ್ಲಿ ಯಾರೂ ಕಾನೂನಿಗಿಂತ ದೊಡ್ಡವರಲ್ಲ. ಆ ನಿಟ್ಟಿನಲ್ಲಿ ನಿಮ್ಮನ್ನ ಆರಿಸಿ ಕಳಿಸಿರೋದು ಈ ದೇಶದ ಕಾನೂನಿನ ಅಡಿಯಲ್ಲಿ ಕೆಲಸ ಮಾಡಿ ಅಂತಾನೆ ಹೊರತು ನೀವು ಖಾಸಗೀಕರಣ ಮಾಡಿ ನೀವು ಖಾಸಗಿ ಅವ್ರಿಗೆ ರಾಜರಾಗಕ್ಕೆ ಬಿಡಿ ಅಂತ ಅಲ್ಲ. ಆದ್ರಿಂದ ನಮ್ಮ ಶಿಕ್ಷಣದ ಹಕ್ಕನ್ನ ಕದಿಬೇಡಿ ಅಂತ ಹೇಳ್ತಾ ಈ ಮಾತನ್ನ ಮುಗಿಸ್ತೇನೆ. ನಮಸ್ಕಾರ ವೀಕ್ಷಕರೇ, ನೀವು ಸಹ ಎಚ್ಚೆತ್ಕೊಳ್ಳಿ, ಶಿಕ್ಷಣವನ್ನ ಉಳಿಸಿ, ಈ ಅಭಿಯಾನಕ್ಕೆ ನಮ್ ಜೊತೆ ಕೈ ಜೋಡಿಸಿ.